ಹುಣಸೂರು ರೆಡ್ಡಿ ಕೊಪ್ಪಲು.
ಹುಣಸೂರು ರೆಡ್ಡಿ ಕೊಪ್ಪಲು.
ಓಕೆ. ನೀನೀಗ ಇಲ್ಲಿ ಚಿಂದಿ ಹಳೆ ಬಾಟ್ಲನ್ನ ಎಲ್ಲ ಆರಿಸ್ಕೊಂಡೆಲ್ಲ ಓಡಾಡ್ತಿದ್ಯಾ?
ಹೌದಪ್ಪಾಜಿ.
ಇದು ಎಷ್ಟು ವರ್ಷದಿಂದ ಮಾಡ್ತಾ ಇದೀಯಾ?
2 ವರ್ಷ 3 ವರ್ಷ ಆಯ್ತಪ್ಪಾಜಿ.
ಅಷ್ಟೇ. ಅದಕ್ಕಿಂತ ಮುಂಚೆ ಯಾವ್ದೋ ಫ್ಯಾಕ್ಟ್ರಿಲಿದ್ದ?
ಇಲ್ಲ, ಚೌಟ್ರಿ ಕೆಲ್ಸಕ್ಕೆ ಹೋಗುವೆ ಅಪ್ಪಾಜಿ.
ಚೌಟ್ರಿ ಕೆಲ್ಸಕ್ಕೆ ಅದಕ್ಕೆ ಮುಂಚೆ
ಮದುವೆ ಮಾಡ್ತಾರಲ್ಲ ಚೌಟ್ರಿ ಕೆಲಸಕ್ಕೆ, ತರಕಾರಿ ಕಟ್ಟಿಂಗಿಗೆ ಹೋಗುವೆ.
ಅಲ್ಲಿ ಮಾಡ್ತಿದ್ದೆ. ಅದ್ಯಾಕೆ ಬಿಟ್ಬಿಟ್ಟೆ ಮತ್ತೆ? ಚೆನ್ನಾಗಿತ್ತಲ್ಲ ಅದು.
ಅದು ಡೈಲಿ ಏನು ಸಿಗಲ್ವಲ್ಲ ಅಪ್ಪಾಜಿ ಮದುವೆ ಕೆಲಸ.
ಬಹಳ ಕಷ್ಟ. ಆಮೇಲೆ ನಿನ್ನ ಹೆಂಡತಿ ಮಕ್ಕಳೆಲ್ಲ ಇದ್ದಾರೆ, ಬಟ್ ನೀನು ಬಿಟ್ಟಿದ್ಯಾ?
ಹ್ಞೂ ಇದ್ದಾರಪ್ಪ. ಹ್ಞೂ
ಯಾಕಂದ್ರೆ ನೀನು ಈ ತರ ಇದೆಯಾ, ಅವರು ನಿನ್ನ ಬಿಟ್ಟಿದ್ದಾರೆ. ಮಗ ಎಲ್ಲ ದೂರ ಇದ್ದಾರೆ, ನಿನ್ನ ಮಗಳು ಇದ್ದಾಳೆ, ಮಗಳು ಮದುವೆ ಆಗಿದೆ.
ಮಗಳು ಚೆನ್ನಾಗವಳಪ್ಪಾಜಿ. ಒಟ್ಟಿಗೆ ನೋಡ್ಕೊಂಬರಕ್ಕೆ ಹೋಗ್ತೀನಿ. ಮಗಳು ನಾನು ನೋಡ್ಬೇಕು ಅಂದಾಗ ಮೊಮ್ಮಗಳು ನೋಡ್ಕೊಂತೀನಿ, ಮಗಳು ಮಾತಾಡ್ಸ್ಕೊಂತೀನಿ, ಬರ್ತಾ ಇರ್ತೀನಿ.
ಹ್ಮ್ ಹ್ಮ್
ಅಪ್ಪ ಸ್ನಾನ ಮಾಡಪ್ಪ ಅಂತಾಳೆ, ನೀರು ಕಾಸು ಕೊಡ್ತಾಳೆ, ಸ್ನಾನ ಮಾಡ್ಕೊಂತೀನಿ.
ಹ್ಮ್ ಊಟ ಗೀಟ ಆಗ್ತಾ ಇಲ್ಲ ಅಟ್ಲೀಸ್ಟ್.
ಹಾಂ ಆಗ್ತಾಳೆ ಅಪ್ಪಾಜಿ.
ಮಗ ನಿನ್ಗೂ ಸಂಬಂಧ ಇಲ್ಲ. 22 ಗುಂಟೆ ಏನೋ ಮಾಡಿಟ್ಟಿದ್ದೀನಿ ಅಂತಂದೆ ಮಗನಿಗೆ.
ಹಾಂ
ನಿನ್ ಮಗ ಬಗ್ಗೆ ಬೇಜಾರಾಯ್ತು ಅಂತಂದೆ, ಯಾಕಂದ್ರೆ ನಿನ್ ಜಾತಿಯಲ್ಲಿ ಮದುವೆ ಆಗ್ಲಿಲ್ಲ ಅಂತ. ಯಾಕೆ?
ಆಗಲಿಲ್ಲ ಅಪ್ಪಾಜಿ.
ಯಾವ ಜಾತಿಯಲ್ಲಿ ಮದುವೆ ಆದ?
ಮಡಿವಾಳ್ರು.
ಅದಕ್ಕೇನ್ ತಪ್ಪೇನಿದೆ? ಹೆಣ್ಣು ಸಿಗ್ದಲೆ ಯಾವ್ದೋ ಒಂದು ಹೆಣ್ಣು ಮದುವೆ ಆಗುತ್ತೆ, ಒಳ್ಳೇದಲ್ವಾ?
ಇಲ್ಲ, ಅದೇನು ನಾನೇನು ಬೇಜಾರು ಮಾಡ್ಕೊಂಡಿಲ್ಲ ಅಪ್ಪಾಜಿ.
ಹಾ,
ಏನೋ ಅವನೇ ಬರ ಮದುವೆ ಆಗಿದ್ದಾನೆ ಆಗಲಿ.
ಬಟ್ ಜನ ಬೈತಾರೆ, ನಾನು ಏನು
ಈಗ ನಮ್ಮ ಜಾತಿ ಜನಗಳು ಏನಿಲ್ಲ ನಿನ್ನ ಮಗ ಇಂಥ ಮದುವೆ ಆಗಿದ್ದಾನೆ ಅಂತೇಳಿ ಟೀಕೆ ಮಾಡ್ಬಿಡ್ತಾರಲ್ಲ ಅಪ್ಪಾಜಿ.
ಅಲ್ಲಪ್ಪ, ನಿನ್ಗೆ ಯಾರು ಈಗ ಗತಿನೇ ಇಲ್ಲ, ನಿನ್ಗೆ ಯಾರು ಮಾತಾಡ್ಸೋರಿಲ್ಲ. ನಾನೇನೋ ಇಲ್ಲಿ ಕೂತ್ ಮಾತಾಡಿಸ್ತಾ ಇದ್ದೀನಿ. ನಿನ್ಗೆ ಯಾಕೆ ಬೇಜಾರ್? ಸಮಾಜದ ಬಗ್ಗೆ ಯಾಕೆ? ನಿನ್ ಮಗ ಚೆನ್ನಾಗಿದ್ರೆ ಆಯ್ತು, ಮಕ್ಕಳು.
ಚೆನ್ನಾಗಿದ್ದಾರೆ ಅಪ್ಪಾಜಿ.
ಆದ್ರೆ ನಿನ್ಗೆ ಅದು ನಮ್ ಜಾತಿಯಲ್ಲಿ ಆಗಿದ್ರೆ ಅದು ಖುಷಿ ಆಗೋದು ನಿನಗೆ.
ಹಾಂ ಹಾಂ
ಹ್ಮ್
ಏನ್ ಮಾಡೋದು ಈಗ? ನಮ್ಮ ಜಾತಿ ಜನಗಳು ಟೀಕೆ ಮಾಡ್ತಾರಪ್ಪಾಜಿ, ಏನಿಲ್ಲ ನಿನ್ನ ಮಗ ಮಡಿವಾಳ್ರನ್ ಮದುವೆ ಆಗಿದ್ದಾನಲ್ಲ ಅಂತೇಳಿ ಟೀಕೆ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಅದರಿಂದ ಬೇಜಾರಾಗ್ಬಿಡ್ತಪ್ಪಾಜಿ.
Okay okay okay. ಈಗ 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 ನೀನು ಗಾಂಧಿನಗರದ ಫುಟ್ಪಾತ್ ಅಲ್ಲೆಲ್ಲೋ ಮಲ್ಕೊಂತೀಯ ಅಲ್ವಾ?
ಹೌದಪ್ಪಾಜಿ.
ಸೊ ಫುಟ್ಪಾತ್ ಅಲ್ಲೇ ಮಲ್ಕೊಂಡು ಅಲ್ಲೇ ಜೀವನ ಮಾಡ್ಕೊಂಡಿದ್ಯಾ, ನಡೀತಾ ಇದೆ. ಊಟ ಗೀಟ ಅದಾದ್ರು ದೇವಸ್ಥಾನಕ್ಕೆ ಹೋಗ್ತೀನಿ ತಂದೆ, ಎಲ್ಲಿ?
ಇಲ್ಲಿ ಓ ನಮ ಶಿವಾಯ ಅಪ್ಪಾಜಿ, ಪೊಲೀಸ್ ಎದುರುಗಡೆ.
ಹೌದಾ? ಅಲ್ಲಿ ದಿನ ಮಧ್ಯಾಹ್ನ ಊಟ ಕೊಡ್ತಾರಾ?
ಕೆಂಪೇಗೌಡ ರೋಡ್.
ಹಾಂ, ದಿನ ಮಧ್ಯಾಹ್ನ ಕೊಡ್ತಾರೆ.
ಒಂದು 50, 60, 100 ಜನ ಇಂತರ ಊಟ ಮಾಡ್ತಾರಾ?
ಹಾಂ, 100 ಜನ ಊಟ ಮಾಡ್ತಾರೆ.
ಮಸೀದಿಗಳ ಹತ್ರ ಹೋಗ್ತೀರಾ, ಅಲ್ಲೇನಾದ್ರು ಊಟ ಕೊಡ್ತಾರಾ?
ಊಟ ಕೊಡ್ತಾರೆ, ಅದೇ ಪಾರ್ಸಲ್ ಕಟ್ಸ್ಕೊಡ್ತಾರೆ ಭಕ್ತರು.
ಅಂದ್ರೆ ಭಕ್ತರು, ಮಸೀದಿಯವರು ಮಾಡಲ್ಲ.
ಹಾಂ, ಸಿಕ್ಕಿರೆ ಸಿಕ್ತು, ಸಿಗದಿದ್ರೆ ಇಲ್ಲ ಅಪ್ಪಾಜಿ.
ಬಟ್ ಬಂದಿರೋ ಅಲ್ಲೊಂದು ನಂಬಿಕೆ ಇದೆ, ಬಹಳ ವೆಲ್ ಟು do ಬಂದಿರೋ ಅವರು.
ಹಾಂ, ಯಾರ ಬಂದರು
ನಿನ್ಗೆ ಅಂತ ಅಲ್ಲ, ಎಲ್ಲರಿಗೂ ಮಾಡ್ಕೊಂಡ್ ಬಂದಿರ್ತಾರೆ ಅವರು.
ಅಲ್ಲೇ
ಕಾರಲ್ಲಿ ಸ್ಕೂಟಲ್ಲಿ ಮಾಡ್ಕೊಂಡ್ ಬಂದಿರ್ತಾರೆ, ಕೊಟ್ಟು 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 ಹೋಗ್ಬಿಡ್ತಾರೆ.
ಹಾಂ ಕೊಟ್ಟು ಕೊಟ್ಟು ಹೋಗ್ಬಿಡ್ತಾರೆ.
ಸೊ ನೀನು ದೇವ್ರ ನಂಬಿಕೆಯಿಂದ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಂಡು ಆರಾಮಾಗಿ ಖುಷಿಯಾಗಿದ್ಯಾ. ದೇವಸ್ಥಾನಕ್ಕೆ ಹೋಗಲ್ಲ, ಯಾಕಂದ್ರೆ ನೀನು ಹೇಳೋದು ಸ್ನಾನ ಮಾಡಿಲ್ಲ, ನಾನು ಬಟ್ಟೆ ಇಲ್ಲ, ಇರೋದೇ ಒಂದೇ ಬಟ್ಟೆ, ಕೊಳಕಾಗಿ ಒಳಗೆ ಹೋಗ್ಬಾರ್ದು, ದೇವಸ್ಥಾನಕ್ಕೆ ಹೋಗ್ಬಾರ್ದು ದೂರದಿಂದ.
ಬೇಡ ಅಪ್ಪಾಜಿ, ಯಾಕೊತ್ತಾ ನೀಟಾಗಿರ್ಬೇಕು, ಸ್ವಚ್ಛತೆ ಇರಬೇಕು, ಸ್ನಾನ ಇರಬೇಕು, ದೇವಸ್ಥಾನಕ್ಕೆ ಹೋಗ್ಬೇಕು, ಬೇಡ್ಕೋಬೇಕು.
ಹ್ಮ್
ಅದಕ್ಕೆ ಏನು ಮಾಡೋದು, ಆಚೆಲೆಯ ಸ್ವಾಮಿ ನಮ್ಮಪ್ಪ ಕಾಪಾಡಪ್ಪ ಅಂತೇಳಿ ಕೈ ಮುಗಿದ್ಬಿಡೋದು.
ಹ್ಮ್ ಅದರಿಂದ ನೀನು ಖುಷಿಯಾಗಿದೆಯಾ. ನೀನ್ ಹೆಂಡತಿ ಮಕ್ಕಳು ಸಪರೇಟ್ ಆಗಿದೆ, ನೀನ್ ಫ್ರೀ ಇದೆಯಾ.
ಹ್ಮ್.
ನಮ್ಮ ಸ್ಕೌಟ್ ಅಲ್ಲಿ ಆಫೀಸಲ್ಲಿ ನಾನು ಬಿಟ್ಟಿರೋದ್ನ ನೀನ್ ಇಲ್ಲಿ ಹಳೆ ಬಾಟ್ಲು ಇದು ಮಾಡಕ್ ಬರ್ತೀಯಾ.
ಹೌದಪ್ಪಾಜಿ.
ಬಟ್ ಎಲ್ಲೂ ನೀನ್ ಬೇರೆ ಕಡೆ ಬಾಣಿಸ್ ಕಾಲೇಜ್ ಯಾಕಪ್ಪ ಹೋಗು ಅಂತಂದ್ರೆ ನೀನ್ ಹೇಳ್ತೀಯ ಅಲ್ಲಿ ಹೆಣ್ಮಕ್ಳು ಕಾಲೇಜು, ನಾನು ಹೋದ್ರೆ ಸರಿ ಇರಲ್ಲ.
ಹೌದಪ್ಪಾಜಿ, ಈಗ ನೀವು ಪರ್ಮಿಷನ್ ಕೊಟ್ಟಿದ್ದೀರಾ, ಅದರಿಂದ ಹೋಗ್ತೀನಿ.
ಅಲ್ಲಿ ಮತ್ತೆ ತಪ್ಪು ತಿಳ್ಕೊಂತಾರೆ.
ಅಲ್ಲೇ ಹೆಣ್ಣು ಮಕ್ಳುಗಳು ಇರ್ತಾರೆ.
ಆಮೇಲೆ ನೀನ್ ತರ ಭಿಕ್ಷುಕನ್ ತರ ಕಾಣಿಸ್ತೀಯಾ, ಅಥವಾ ನೀನ್ ಕುಡ್ಗಿಡ್ತಿರ್ತೀಯ, ಅಥವಾ ವಾಸನೆ ಬರುತ್ತೆ, ಆದ್ರಿಂದ ಮತ್ ನಿನ್ ಮೇಲೆ
ಹಾ, ಬೇಡ ಬೇಡ, ಅಲ್ಲ ಅದಕ್ಕೆ ಅಲ್ಲಿ ಹೋಗಲ್ಲ ಅಪ್ಪಾಜಿ, ನಿಮ್ಮ ಇದ್ರಲ್ಲಿ ಮಾತ್ರ ನೋಡ್ಕೊಂತೀನಿ, ಹೋಗ್ತಾ ಇರ್ತೀನಿ.
ಸೊ ಎಲ್ಲಾ ಬಡತನದಲ್ಲೂ ನಿನ್ನದೇ ಆದ ಒಂದು ತತ್ವ
ಹೌದು ಅಪ್ಪಾಜಿ, ನೀಟಾಗಿರ್ಬೇಕು, ಸ್ವಚ್ಛತೆ ಇರಬೇಕು.
ಇಟ್ಕೊಂಡಿದ್ಯಾ.
ನಾವು
ಸೊ ನಿನಗೆ ಇನ್ನೊಂದು ಪ್ಯಾಂಟ್ ಶರ್ಟ್ ಕೊಡಿಸ್ರೆ ನೀನ್ ಇಟ್ಕೊಂತೀಯಾ?
ಅಪ್ಪಾಜಿ ಇಕ್ಕಕ್ ಜಾಗ ಇಲ್ಲ ಕಣಪ್ಪಾಜಿ.
ಜಾಗ ಇಲ್ಲ. ಸೊ ಅದರಿಂದ ಈ ಪ್ಯಾಂಟ್ ಶರ್ಟ್ ಇಟ್ಕೊಳೋದು.
ನಾವು ಮಂಕಣದ್ರೆ ಆ ಚೀಲದೊಳ ಮಂಕಂತೀನಿ,
ಸೊ ನಿನಗೆ
ಒದ್ಕೊಳಕ್ ಚಳಿ ಆದ್ರೆ ಒದ್ಕೊಳಕ್ಕೆ
ಆ ಚೀಲದೊಳಗೆ ಸೇರ್ಕೊಬಿಡ್ತೀನಿ.
ಬೆಚ್ಚಗಿರುತ್ತೆ.
ಹಾ ಹಾ, ದೊಡ್ಡ ಚೀಲ ಬೆಡ್ಶೀಟು ಇದೆ.
ಗೋಣಿ ಚೀಲನ ಅದು? ಅದು ಗೋಣಿ ಚೀಲ ತೋರಿಸಿಲ್ಲಿ ನಿಮಗೆ ತೆಗೆದು ತೋರಿಸು.
ಏನಪ್ಪಾಜಿ?
ಗೋಣಿ ಚೀಲ ಇಲ್ಲಿ ರೆಕಾರ್ಡ್ ಆಗ್ತೈತೆ, ಕೂತ್ಕೋಸ್ತೈತೆ. ಇದೆ ಇದೇ ನಿನ್ನ ಜಲ್ದಿಂಬು, ನಿನ್ನ ಚೀಲ, ನಿನ್ನ ಎಲ್ಲ ಇದೆ.
ಏನಿಲ್ಲ, ಇದ್ರೊಳಗೆ ಸೇರ್ಕೊಂಡ್ಬಿಡ್ತೀನಿ ಅಪ್ಪಾಜಿ.
ಹೌದಾ? ಒಳಗಡೆ ತೋರಿಸೇನಿದೆ ತೋರಿಸಿಲ್ಲಿ. ಸೊ ನಮ್ ಸರ್ಕಾರದಿಂದ ನಿನಗೆ ಏನಾದ್ರು ಗ್ಯಾರಂಟಿ, ಊಟ ತಿಂಡಿ ಅವೆಲ್ಲ ನಿನ್ಗೇನು ಬೇಕಾಗಿಲ್ಲ. ಯಾಕಂದ್ರೆ ನೀನೇನು ಏನಿಲ್ಲ, ನಿನ್ಗೆ ಆಧಾರ ಇಲ್ಲ.
ಆಧಾರ ಏನೂ ಇಲ್ಲ ಅಪ್ಪಾಜಿ, ಇದೇ ಆಧಾರ ಅಪ್ಪಾಜಿ ನನಗೆ.
ಓ, ನೀ ಅದೇ ಆಧಾರ, ನೀನೇ ಆಧಾರ.
ಹಾ, ಇದು ಈಗ ಈ ಮಾರ್ಕಂತೀನಿ, ಕುಡ್ಕಂತೀನಿ, ಈ ಚೀಲದೊಳಗೆ ಸೇರ್ಕೊಂಡ್ ಮಂಕಂತೀನಿ.
ಕುಡಿದಲ್ಲೇ ಮಲದಿದ್ದೆ ಬರೋದೇ ಅಲ್ವಾ?
ಏನಪ್ಪಾಜಿ?
ಈ ಕುಡಿದಲ್ಲೇ ನಿದ್ದೆ ಬರೋದೇ ಅಲ್ವನೇ?
ಅಪ್ಪಾಜಿ ತಿರ್ಗಿ ತಿರ್ಗಿ ಸಾಕಾಗಿರುತ್ತಪ್ಪಾಜಿ.
ಸುಸ್ತಾಗುತ್ತಾ? ಚಪ್ಪಲಿ ಗಿಪ್ಲಿ ಚೆನ್ನಾಗಿದ್ಯಾ? ಒಳ್ಳೆ ಚಪ್ಪಲಿ ಗಿಪ್ಲಿ ಹಾಕೊಂಡಿದ್ಯಾ? ಒಳ್ಳೆ ಚಪ್ಪಲಿ ಹಾಕೊಂಡಿದ್ಯಾ?
ಪರವಾಗಿಲ್ಲ ಅಪ್ಪಾಜಿ, ಆಗ್ತವೆ.
ನಡೀತದೆ. ಯಾವಾಗಲೂ ನಿನಗೆ 150-200 ರೂಪಾಯಿ ಆಗುತ್ತೆ ಅಂತಂದೆ ಕೆಳಗಡೆ ಅದನ್ನ. ಈಗ ತಿರುಗಾಡೋದಕ್ಕೆ ಚಪ್ಪಲಿ ಚೆನ್ನಾಗಿರ್ಬೇಕು ಯಾವಾಗಲೂ.
ಹೌದಪ್ಪಾಜಿ, ಚಪ್ಪಲಿ ಇದಾವೆ.
ಅದಕ್ಕೆ ನಾನು ಇನ್ನೊಂದು ನಿನಗೆ ಕೊಡ್ತೀನಿ, ಒಂದು ಒಳ್ಳೆ ಜೊತೆ ಚಪ್ಪಲಿ ತಗೋ, ಅದರಿಂದ ಕಾಲು ನೋವು ಕಡಿಮೆ ಆಗುತ್ತೆ. ಆಯ್ತಾ? ನಾನೇನು ನಿನ್ ಬೇರೆ ತರ ಸಹಾಯ ಮಾಡೋಕ್ಕಾಗಲ್ಲ. ದುಡ್ಡು ಸ್ವಲ್ಪ ಜಾಸ್ತಿ ಆದ್ರೂ ಒಂದು ಬಾಟಾ ಶೋರೂಮ್ ಒಂದು ಒಳ್ಳೆ ಇರೋದ್ರು ಚಪ್ಪಲಿ, ಆ ಚಪ್ಪಲಿ ತಿರುಗಾಡೋದ್ರಿಂದ ಈ ಚಪ್ಪಲಿ ಸರಿ ಇಲ್ಲ ಅಂದ್ರೆ ನಿನ್ನ ಕಾಲು ನೋವು, ಆ ನೋವು, ಈ ನೋವು ಎಲ್ಲ ಬಹಳ ಬಂದ್ಬಿಡ್ತದೆ. ಅದರಿಂದ ಆ ಚಪ್ಪಲಿ ಒಂದೊಳ್ಳೆ ತಗೋ.
ಇನ್ನೇನು ಇಲ್ಲ ಅಪ್ಪಾಜಿ, ನನಗೆ ಈ ತಿರುಗ್ತೀವಲ್ಲ, ಒಂದೊಂದು ಬಾಟ್ಲಿಗೂ ಬಗ್ಗಿ ಬಗ್ಗಿ ಎದ್ದೇಳ್ಬೇಕು,
ಗೊತ್ತಾಯ್ತು ಗೊತ್ತು ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು.
ಒಂದೊಂದು ಬಾಟ್ಲಿಗೂ ಬಗ್ಗಿ ಎದ್ದೇಳ್ಬೇಕಪ್ಪಾಜಿ.
ಗೊತ್ತಾಯ್ತು.
ಬರೀ ಬಾಟ್ಲ್ ಮಾತ್ರನ ಕಲೆಕ್ಟ್ ಮಾಡೋದು,
ಹಾ, ಬರೀ ಬಾಟ್ಲು ಮಾತ್ರ.
ನಿನ್ನ ಮನ್ದೇವರಾದು, ನಿನ್ ದೇವರಾದು ನಿಮ್ಮ ದೇವರೇ ಅದು?
ಕಂಬಿ ಎಲ್ಲ ಏನ್ ಮಾಡಲ್ಲ.
ತಿರುಪತಿ.
ತಿರುಪತಿ. ಸೊ ತಿರುಪತಿ ನಿನ್ನ ಜ್ಞಾಪಿಸ್ಕೊಂತಿರ್ತೀಯಾ? ದೇವ್ರನ್ನ ಮನ್ಸಲ್ಲಿ ಜ್ಞಾಪಿಸ್ಕೊಂತೀಯಾ? ತಿರುಪತಿ ಶ್ರೀನಿವಾಸ ಅಂತ ಜ್ಞಾಪಿಸ್ಕೊಂತೀಯಾ?
ಹೋಗಿದ್ಯಾ ತಿರುಪತಿಗೆ?
ಹಾ, ಹೋಗಿದ್ದೀನಿ.
ಹೋಗಿದ್ಯಾ? ಯಾವತ್ತ, ಎಷ್ಟು ವರ್ಷ ಆಯ್ತು ಹೋಗಿ?
ಸುಮಾರು ದಿವಸ ಆಯ್ತಪ್ಪಾಜಿ ಹೋಗಿ.
ಹ್ಮ್
ನಮ್ಮ ದೇವರೇ, ಮನೆ ದೇವರೇ ತಿರುಪತಿ ವೆಂಕಟರಮಣ ಸ್ವಾಮಿ.
ಹ್ಮ್
ಈ ಉಂಡೆ ಇತ್ತು, ಉಂಡಿ.
ಹ್ಮ್ ಹ್ಮ್
ಆ ಉಂಡಿ ತಗೊಂಡೋಗಿ ತಿರುಪತಿಗೆ ಹಾಕ್ಬಿಟ್ಟು ಬಂದೆ.
ಹ್ಮ್ ಹ್ಮ್ ಯಾವಾಗ?
ಸುಮಾರು ವರ್ಷ ಆಯ್ತಪ್ಪಾಜಿ.
ನಿನ್ನ ಮಕ್ಕಳೆಲ್ಲ ಮದುವೆ ಆಗಿನ ಮುಂಚೆ?
ಹಾ, ಮುಂಚೆ.
ಸೊ ಅದರಿಂದ ಒಳ್ಳೇದ, ನೀನೇ ಮದುವೆ ಆಗಿರಲಿಲ್ಲ.
ಅವಾಗ ನಾವಿನ್ನೂ ಮದುವೆ ಆಗಿರ್ಲಿಲ್ಲ ಅಪ್ಪಾಜಿ. ಹಾ.
ಸೊ ಆ ಉಂಡಿಗೆ ಯಾಕೆ ಹಾಕಿ ಬಂದ್ರೆ ನನಗೆ ಒಳ್ಳೇದಾಗ್ಲಪ್ಪ ದೇವ್ರೆ ಅಂತ.
ಅಲ್ಲ ಅಪ್ಪಾಜಿ, ಮುಡುಪು ತುಂಬಿತ್ತು.
ಒಂದು ಮುಡುಪು ಅಂದ್ರೆ ಏನದು? ದುಡ್ಡ?
ಒಂದು ಉಂಡಿ ಉಂಡಿ.
ಉಂಡಿ ದುಡ್ಡಿಂದ ಏನದು?
ಉಂಡಿ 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 ತುಂಬಿತ್ತು.
ದಿವಸ ಅದಕ್ಕೆ ಚಿಲ್ಲರೆ ಹಾಕ್ತಾರೆ,
ಉಂಡಿಲಿ ಏನ್ ತುಂಬುತ್ತಾ? ದುಡ್ಡು ಏನದು?
ಹಾ,
ದುಡ್ಡು ಹಾಕ್ತಾ ಇವಲ್ಲ ಅಪ್ಪಾಜಿ.
ಓ, ನೀನ್ ಕಲೆಕ್ಟ್ ಮಾಡಿದ್ದು ಅದನ್ನು ಹೋಗಿ ಅಲ್ಲಿ ಹಾಕಿ ಬಂದೆ.
ಹಣ ಹಾಕ್ತಾರೆ.
ಹಾ, ಅಲ್ಲಿಗೆ ಹಾಕ್ಬಿಟ್ಟು ಆಯ್ತಪ್ಪಾಜಿ.
ಒಂದ್ 10 ವರ್ಷ ಆಯ್ತಾ?
ಇನ್ನೂ ಜಾಸ್ತಿ ಸರ್, ಮದ್ವೆನೇ ಆಗಿಲ್ಲ ಮುಂಚೆ.
ಆಯ್ತು ಆಯ್ತು. ಒಂದ್ ಮದುವೆ ಆಗಿ ಮಾಡೋ ಒಂದ್ 20 ವರ್ಷ ಆಗಿದೆ.
ಈಗ ಮದುವೆ ಆಗಿದೆ.
ಆಯ್ತು, ಇಂಟರ್ವ್ಯೂ ಮಾಡ್ತಾ ಇದ್ದೀನಿ. ಹಾ, ಬಹಳ ನಿನ್ನ ಕತೆ ಇದೆಯಲ್ಲ, ನಿನ್ನ ಕತೆ ಇದು ನಿಜವಾದ ಭಾರತ ದೇಶದ ಕತೆ.
ಅಪ್ಪಾಜಿ, ನಾನು ಹಾಸನದಲ್ಲಿ ಪಾನಿಪುರಿ ಗಾಡಿ ಇಟ್ಕೊಂಡಿದ್ದೆ.
ಹ್ಮ್ ಹ್ಮ್
ಆ ಪಾನಿಪುರಿ ದುಡ್ಡಲ್ಲಿ ವರದಕ್ಷಿಣೆ ತಗೊಂಡಲ್ಲೇ ಮದುವೆ ಆದೆ.
ಹ್ಮ್ ಓಹೋ, ಅವ್ ಯಾವ ಜಾತಿ ಅವಳು ನಿನ್ನ ಹೆಂಡತಿ?
ನಮ್ಮ ಜಾತಿನೇ ಅದು.
ಕೊಟ್ಟರು ನಿನ್ಗೆ ಅವಾಗ ಒಳ್ಳೆ ಗಾಡಿ ಗಿಡಿ ಮಾಡ್ತಿದ್ದೆ, ವ್ಯಾಪಾರ ಕೊಟ್ರು ಹೆಣ್ಣು.
ಪಾನಿಪುರಿ ವ್ಯಾಪಾರ ಮಾಡ್ಕೊಂಡಿದ್ದೆ.
ಹ್ಮ್
ಅದರಲ್ಲೇ 22 ಗುಂಟೆ ಜಮೀನು ತಗೊಂಡೆ.
ಓ, ವೆರಿ ಗುಡ್. ಅರ್ಧ ಎಕರೆ.
ಅರ್ಧ
ಈಗೇನಾದ್ರೂ ಒಂದು 10, 5 ಲಕ್ಷ 10 ಲಕ್ಷ ಜಾಸ್ತಿ ಆಗ್ತದೆ ಇನ್ನ.
ಇವಾಗ ಜಾಸ್ತಿ ಆಗತ್ತ, ಅವಾಗ 70.
ನಿನ್ನ ಹೆಸರಲ್ಲೇ ಇದೆಯೋ ಯಾರ ಹೆಸರಲ್ಲಿದೆ?
ನಮ್ಮ ಅಪ್ಪಾಜಿ ಹೆಸರಲ್ಲಿ ಇದೆ ಅಪ್ಪಾಜಿ.
ನಿಮ್ಮಪ್ಪ ಇಲ್ಲ.
ಇಲ್ಲ
ಸೊ ನಿಮ್ಮಪ್ಪ ಇಲ್ಲ ಅಂದ್ರೆ ಆಟೋಮೆಟಿಕ್ ಮಗ ನೀನ್ ಒಬ್ನೇನಾ? ನಿನ್ಗೆ ಬಂದಿದ್ಯಾ ಅದು?
ಇಲ್ಲ, ನಾವು 4 ಜನ ಅಣ್ಣ ತಮ್ಮದಿರಪ್ಪಾಜಿ.
ಆ 22 ಗುಂಟೆಯಲ್ಲಿ ಮತ್ತೆ 4 ಜನಕ್ಕೂ ಹೋಗುತ್ತೆ.
ಇಲ್ಲ, ಅದು ನಾನು ಸ್ವಂತ ದುಡ್ಡು ಕೊಟ್ಟು ತಗೊಂಡಿರೋದಲ್ಲ ಅಪ್ಪಾಜಿ.
ಸೊ ಅದರಿಂದ ಪ್ರಾಬ್ಲಮ್ ಇಲ್ಲ. ಬಟ್ ಅದು
ಇಲ್ಲ, ನಮ್ಮ ತಂದೆದೇನು ಭಾಗ ಆಗುತ್ತೆ, ಇನ್ನು 3 ಜನಕ್ಕೆ ಅದು ಹೋಗುತ್ತೆ. ನಂದು 22 ಗುಂಟೆ ನನಗೆ ಬರುತ್ತೆ.
ನಿನ್ ಮಗಳಿಗೆ ಮತ್ತೆ ನಿನ್ ಮಗ ಮಗಳಿಗೆ ಎಲ್ಲರಿಗೂ ಹೋಗ್ಬೇಕಲ್ಲ, ಮತ್ತೆ ಹೋಗ್ತಾ ಇಲ್ವಲ್ಲ ಈಗ.
ಏನಪ್ಪಾಜಿ?
ಈಗ ನೀನು ನಿನ್ ಮಗನಿಗೆ ಅಂತ ಮಾಡಿ, ಮಗನಿಗೆ ಅಂತಾನೆ ಮಾಡಿದ್ಯಾ ಅಥವಾ ಮಗಳಿಗೂ ಹೋಗ್ಬೇಕು ಅಂತ ಮಾಡಿದ್ಯಾ?
ಮಗನಿಗೋಸ್ಕರ ಅಪ್ಪಾಜಿ, ಮಗಳು ಬೇಡ ಅಪ್ಪಾಜಿ.
ಮಗಳಿಗೆ ಬೇಡ, ಹೆಣ್ಮಕ್ಳಿಗೂ ಹಕ್ಕಿದೆಯಲ್ಲ ಪಾಪ, ಅವ್ರಿಗೂ ಸಿಗ್ಬೇಕಲ್ಲ.
ನಿಮ್ಮ ಬಂದ್ರೆ ಅವಳು ಒಂಚೂರು ತಗೊಳ್ಳಿ ಬಿಡ್ಲಿ ಅಪ್ಪಾಜಿ.
ಅವ್ರು ಬಂದ್ರೆ ಅವಳನ್ನ ಕೇಳಿದಾಳ ಯಾವ ತರ
ಇಲ್ಲ, ಅವಳೇನ ಅಪ್ಪ ನಾನು ತಮ್ಮಂಗೆ ಕೊಡಪ್ಪಾಜಿ ಅಂತ ಹೇಳ್ತಾಳೆ.
ಅಂತ ದೊಡ್ಡ ಮನಸ್ಸಿದೆ. ಸೊ ಹೆಣ್ಣು ಮಕ್ಕಳೇ ತಂದೆಗೆ ಬಹಳ ಒಳ್ಳೇದು ಅಂತ ಜನ ಹೇಳ್ತಿರ್ತಾರೆ.
ಇಲ್ಲ, ನನ್ನ ಮಗಳು ನನ್ನ ಮಗನಿಗೆ ಕೊಡಪ್ಪಾಜಿ, ನನ್ಗೇನು ಬೇಡ ಅಂತಾಳೆ.
ಹ್ಮ್ ಹ್ಮ್ ನಿಜವಾದ ದೊಡ್ಡ ಮನಸ್ಸು ಅಂದ್ರೆ ಎಷ್ಟೇ ಕಷ್ಟ ಬಡತನದಲ್ಲಿದ್ರು ಕೆಳಮಟ್ಟದಲ್ಲಿರೋ ಭಾರತ ದೇಶದ ಜನಗಳಿಗೆ ಅವ್ರದೇ ಆದ ಸ್ವಾಭಿಮಾನ, ಅವ್ರದೇ ಆದ
ಹಾ, ಒಟ್ಟಿಗೆ ನಾನು ಈ ಥರ ಆಯ್ತೀನಿ ಅಂತ ಗೊತ್ತು ಅವಳಿಗೆ.
ಹ್ಮ್ ಹ್ಮ್ ಅದ್ ತಗೊಂಡ್ಬರ್ಬೇಡ ಅಂತ ಹೇಳ್ಬೋದು ಮನೆ ಹತ್ರ.
ಅದರಿಂದ ಅಪ್ಪ ಅಲ್ಲ ಅಪ್ಪ, ನಿನ್ ಕೆಲಸ ನೀನ್ ಹೆಂಗಾರು ಮಾಡ್ಕ, ಒಂದ್ಸತಿ ಬಂದು ವಾರಕ್ಕೊಂದ್ಸತಿ 15 ದಿವ್ಸಕ್ಕೊಂದ್ಸತಿ ಬಂದು ನೋಡ್ಕೆ ಮಾತಾಡ್ಸ್ಕೊಂಡು ಹೋಗಪ್ಪ ಅಂತಾಳೆ ಅಷ್ಟೇ.
ವೆರಿ ಗುಡ್. ಇದು ಮಾಡೋ ಬಗ್ಗೆ
ಆ ಹೋದಾಗ ಅಪ್ಪ ನೀರ್ ಕಾಸ್ತೀನಿ ಸ್ನಾನ ಮಾಡಪ್ಪ.
ಮಾಡಿದ್ಯಾ?
ಹಾ, ಮಾಡಿ.
Very good.
ನಿನ್ನ ಮಗಳ ಹೆಸರೇನು?
ಶಿಲ್ಪ.
ಮಗನ ಹೆಸರು?
ಪುನೀತ.
ಹೆಂಡತಿ ಹೆಸರು?
ಶಾರದಾ.
ಸೊ ನಿನ್ನ ಬದುಕಿಗೆ ಈಗ ಜೀವಾಳನೇ ಗಾಂಧಿನಗರದ ಫುಟ್ಪಾತ್ಗಳು, ಮತ್ತೆ ಅಲ್ಲಿ ಬಿದ್ದಿರುವ ಈ ಸುತ್ತಮುತ್ತ ಮೆಜೆಸ್ಟಿಕ್ ಸುತ್ತಮುತ್ತ ಇರುವ ಹಳೆ ಬಾಟ್ಲುಗಳು.
ಬಾಟ್ಲುಗಳು ಅಪ್ಪಾಜಿ.
ನಿನ್ನ ಊಟಕ್ಕೆ
ಅಂದ್ರೆ ಇನ್ನೊಬ್ರನ್ನ ಬೇಡಕ್ ಹೋಗಲ್ಲ ಅಪ್ಪಾಜಿ.
ಬೇಡಿಲ್ಲ, ನೀನ್ ಎಂದೂ ಕೇಳಿಲ್ಲ, ಯಾರು ಕೊಟ್ಟರೆ ತಗೊಂಡಿದ್ಯಾ.
ಇದು ಚೀಲ ಹಿಡ್ಕೊಂಡು ಹೋಗ್ತೀನಿ. ಹಾ.
ಈಗ ನಾನೇನೋ ಕೊಟ್ಟೆ, ಒಂದು ಒಳ್ಳೆ ಚಪ್ಪಲಿ ತಗೊಂಡು ತಗೊಂಡಿದ್ಯಾ ಅಷ್ಟೇ. ಇಲ್ಲ, ನಾನು ಯಾವತ್ತು, ನಾನು ಬಹಳ ಸರಿ ನೀನು ಬಂದಿದ್ದೀನಿ ಮಾಡು ಅಂತ ಹೇಳಿದ್ದೀನಿ, ಬಟ್ ನಾನು ಯಾವತ್ತೂ ದುಡ್ಡು ಕೇಳಿಲ್ಲ. ಸೊ ನಿನಗೆ ಆ ಬೇಡಿಕೆ ಅನ್ನೋ ಇದಿಲ್ಲ. ಏನು ಸಿಗುತ್ತೋ ಅದ್ರೊಳಗೆ ಒಂದಿನ ನಿನಗೆ 50 ರೂಪಾಯಿ ಆಗಾಗ್ಲಿಲ್ಲ, ಜೀವನ ಏನ್ ಮಾಡ್ತೀಯ, ಹೆಂಗ್ ಕುಡಿತೀಯ, ಹೆಂಗ್ ಊಟ ಮಾಡ್ತೀಯ?
ಇಲ್ಲ ಅಪ್ಪಾಜಿ, ಯಾರ ಕೊಟ್ರೆ
ಒಂದೊಂದಿನ ಮಳೆ ಬಂದ್ಬಿಡುತ್ತೆ,
ಅಪ್ಪಾಜಿ ಇದ್ರ ತಾನೆ ಅಪ್ಪಾಜಿ, ಇದ್ರೆ ಕುಡಿಯೋದು, ಇಲ್ಲ ಅಂದ್ರೆ ಚೀಲ ಹಾಕ್ಯನೋದು ಮಂಕಾಳದು.
ಊಟ ಗಿಟ
ಊಟ ಗೀಟ ಯಾರು ಕೊಟ್ಟೆ ಕೊಡ್ತಾರಪ್ಪ.
ಊಟ ಮಾತ್ರ ಸಿಗುತ್ತೆ, ಏನಿಲ್ಲದೆ ಊಟ ಮಾತ್ರ ಸಿಗುತ್ತಲ್ಲ.
ಹಾ, ಊಟ ಸಿಗುತ್ತಪ್ಪಾಜಿ, ಯಾರು ಕೊಟ್ಟೆ ಕೊಡ್ತಾರಪ್ಪಾಜಿ.
ಭಾರತ ದೇಶದ
ಉಪವಾಸ ಮಲಗಲ್ಲ.
ಇಲ್ಲ,
ಭಾರತ ದೇಶದ 140 ಕೋಟಿ ಜನ ಏನಾದ್ರು ಇವತ್ತು ಬದುಕಿದ್ರೆ ಈ ನಂಬಿಕೆಗಳು, ಈ ದೇವಸ್ಥಾನ ಅಥವಾ ಯಾರು ಕೊಡೋದು, ಸಹಾಯ ಮಾಡೋದು, ಇದು ಈ ಇಂದ ಬದುಕಿದೆ ಅಂತ.
ಯಾರಾದ್ರೂ.
ನಿನ್ನ ಹೆಸರೇನು ಹೇಳಿದ್ರಪ್ಪ?
ಸೋಮಶೇಖರ್.
ಸೋಮಶೇಖರ್.
ಸೋಮಶೇಖರ್ ರೆಡ್ಡಿ ಮಾತನಾಡೋದ್ರಲ್ಲೇ ಗೊತ್ತಾಗುತ್ತೆ. ಈ ತರದ ಜನಕೃತ್ಯ ಲಕ್ಷಾಂತರ ಜನ ಅಥವಾ ಕೋಟ್ಯಾಂತರ ಜನ ಇದ್ದಾರೆ. ಈ ದೇಶ ಯಾವ ಸರ್ಕಾರ ಬರಲಿ ಬಿಡ್ಲಿ, ನಮ್ದು ಬರಲಿ, ಸೆಕ್ಯುಲರ್ ಬರಲಿ, ಇವ್ರಿಗೆಲ್ಲ ಏನು ಮಾಡಬೇಕು ಅನ್ನೋ ತಲೆ ಕೆಟ್ಟೋಗುತ್ತೆ.
ಅಪ್ಪಾಜಿ ಸರ್ಕಾರ, ಅಪ್ಪಾಜಿ ಸರ್ಕಾರ ಕಟ್ಕೆ ನಮ್ಗೆ ಏನಾಗ್ಬೇಕಪ್ಪಾಜಿ? ನೋಡಿ, ಇದೇ ಸರ್ಕಾರ ಅಪ್ಪಾಜಿ ನಮ್ದು,
ನಿಂತಿಲ್ಲ ಸರ್ಕಾರ.
ಚೀಲನೇ ಸರ್ಕಾರ.
ಅದೇ ನಿನ್ನ ದುಡಿತಿ,
ಈಗ ಅದೇ ಸಾಕದು ನನ್ನ.
ನಿನಗೆ ಅದೇ ಓದ್ಕೊಳೋದು, ಅದೇ ದಿಂಬು, ಅದೇ ಅಲ್ಲ.
ಅಲ್ಲ, ಅದೇ ಈಗ ಯಾರು ಅಪ್ಪಾಜಿ ಊಟ ಅಂದ್ರೆ ಕೈ ಕಾಲು ಗಟ್ಟಿ ಇಲ್ವಲ್ಲ, ದುಡ್ಕೊಂಡು ತಿನ್ಲ ಅಂತಾರೆ. ಅದ್ಕೊಂಡು ಕೇಳಕ್ಕೆ ಹೋಗಲ್ಲ ಅಪ್ಪಾಜಿ. ಈಗ ಯಾರ ಕೊಟ್ರ
ನಿನ್ ಕೈ ಕಾಲು ನಿನಗೇನು ಕುಷ್ಠರೋಗ ಆಗಿದ್ರೆ, ಕೈಗೆ ಮುರಿದಿದ್ರೆ, ಅದು ಮುರಿದಿದ್ರೆ ಏನೋ ಅವಾಗ ಜನ ನಂಬ್ತಾರೆ, ಇಲ್ಲಿ ಯಾಕ ಅಂತಾರೆ.
ಅದಕ್ಕೆ ನಾನು ಕೇಳಕ್ ಹೋಗಲ್ಲ ಅಪ್ಪಾಜಿ, ಚೀಲ ಹಿಡ್ಕೊಂತೀನಿ.
ಈಗ ನಾನು ನಿನಗೆ ಕರೆದು ಹೇಳಿದ್ದೀನಿ, ಏನೋ ನೀನು ದಯವಿಟ್ಟು ನೀನು ಇಲ್ಲಿ ಬಂದು ನನ್ನ ಕ್ಯಾಂಪಸ್ ಅಲ್ಲಿ ಬಂದ್ ಮಾಡ್ಕೊಂಡು ಹೋಗು, ಈ ತರ ಯಾರು ಹೇಳೋದಿಲ್ವಾ? ಹಳೆ ಬಾಟ್ಲು ತಗೊಂಡೋಗು, ನೀನ್ ಜೀವನ ಮಾಡ್ಕೊ ಅಂತ.
ಇಲ್ಲ ಇಲ್ಲ ಅಪ್ಪಾಜಿ, ಇಲ್ಲ ಅಪ್ಪಾಜಿ, ನಾನು ರೋಡ್ ಮೇಲೆ ಹೋಗ್ಬಿಡ್ತೀನಿ ಅಪ್ಪಾಜಿ. ಏನ ಇಲ್ಲಿ ಎರಡು ಡಬ್ಬ ಇದಾವಲ್ಲ, ಈ ಡಬ್ಬ ನೋಡ್ಕೊಂಡು ಹೋಗಿ ಬರ್ತೀನಿ.
ಹ್ಮ್ ಹ್ಮ್
ಅದೇ ನೀವೇನಾರ ಹೇಳಿದ್ರೆ ಒಳಗಡೆಗೆ ಹೋಗ್ತೀನಿ.
ನೋಡು, ಆ ಕಾರ್ಡ್ ಇದೆ ನನ್ನ ಹತ್ರ, ಆ ಕಾರ್ಡ್ ಯಾವ್ದು ಇಟ್ಕೋ, ಅಲ್ಲಿ ನಾನು ಇವ್ರು ಹೇಳಿದ್ದಾರೆ ಅಂತ ಹೇಳು, ಎಲ್ಲರೂ ಎಲ್ಲ ಕಡೆ ಬಿಡ್ತಾರೆ.
ಆಯ್ತು ಅಪ್ಪಾಜಿ, ಗೊತ್ತು, ನೀವು ಎಷ್ಟೋ ಸತಿ ಕಟ್ಸಿದ್ದೀರಾ.
ಈಗ ನೀನ್ ಈಗ್ಲೂ ಇವತ್ತು ಹೋಗಿ ಎಲ್ಲ ಮಾಡ್ಕೊಂಡು ಬಾ, ಅಲ್ಲಿ ಹೋಗಿ ಮಾಡ್ಕೊಂಡು ಬಂದು ಮತ್ತೆ ಸಿಗು ನಂಗೆ. ಓಕೆ,
ಆಯ್ತಪ್ಪಾಜಿ.
ದಿನ ಕಲೆಕ್ಷನ್ ಆಗೇ ಆಗುತ್ತೆ, ಬಾಟ್ಲು ಸಿಕ್ಕೇ ಸಿಗುತ್ತೆ ದಿನ.
ಸಿಕ್ಕೇ ಸಿಗುತ್ತೆ.
ಅಪ್ಪ ಇನ್ನೊಂದು ಅಪ್ಪಾಜಿ, ಇಲ್ಲಿ ರೋಡ್ ಮೇಲೆ ಹೋಗಿ ಆಯ್ಕೊಂಡು ಆಯ್ಕೊಂಡು ಹೋಗ್ತೀನಿ.
ಈಗ ಆಯ್ತಾಯ್ತು
ಬಿದ್ದಿರ್ತಾವಲ್ಲ ಅವು ಆಯ್ಕೊಂಡು ಆಯ್ಕೊಂಡು ಹೋಗ್ತೀನಿ.
ಆಯ್ತು, ನೀನ್ ಒಳ್ಳೇದು, ದೇವ್ರು ಒಳ್ಳೇದು ಮಾಡ್ಲಿ, ಮತ್ತೆ ಸಿಗು ನನಗೆ. ಓಕೆ,
ಆಯ್ತು ಅಪ್ಪಾಜಿ.
ಕಬ್ಬನ್ ಪಾರ್ಕ್ನಲ್ಲಿ ಅಲ್ಲಿ ಸಂಜೆ ಊಟ ಕೊಡ್ತಾರೆ ನೋಡು, ಆ ದೇವಸ್ಥಾನ ಇದೆಯಲ್ಲ.
ನಡಿಯಪ್ಪ.
ಅಲ್ಲೆಲ್ಲ ಹೋಗಲ್ಲ ಅಪ್ಪಾಜಿ, ನಾನು ಇಲ್ಲೇ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.